ಈ ಥರ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಮಾಡುವ ವಿಧಾನ, ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈಗ ಎಣ್ಣೆ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಒಂದು, ಬಿರಿಯಾನಿ ಮಸಾಲೆಗಳನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗ್ತಾ ಇರಲಿ. ಫ್ರೈ ಆಗ್ತಾ ಇದ್ದಂಗೆ ಅಕ್ಕಿನ ತೊಳೆದಿಟ್ಕೊಳ್ಳಿ. ಮೂರು ನಾಲ್ಕು ಸತಿ ತೊಳೆದು ಇಟ್ಕೊಂಡಿದ್ದೀನಿ. ನಾನು ಎರಡು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ ಸೇರಿಸಿ, ನಂತರ ಟೊಮೆಟೊ, ಅರಿಶಿನದ ಪುಡಿ, ಖಾರದ ಪುಡಿ, ಎಷ್ಟು ಖಾರ ಬೇಕೋ ನೀವು ಸೇರಿಸ್ಕೊಳ್ಳಿ. ಈಗ ಕಲ್ಲುಪ್ಪು, ಒಂದು ಗ್ಲಾಸ್ ಅಕ್ಕಿಗೆ ಒಂದು ಸ್ಪೂನು ಉಪ್ಪು ಹಾಕಿದ್ರೆ ಕರೆಕ್ಟಾಗಿ ಮೆಜರ್ಮೆಂಟ್ ಇರುತ್ತೆ. ಗ್ಲಾಸ್ಗೆ ಎರಡು ಸ್ಪೂನು ಉಪ್ಪು ಹಾಕಿದ್ದೀನಿ, ನೀವು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟು ಎರಡು ಟೇಬಲ್ ಸ್ಪೂನು. ಈಗ ಚಿಕನ್ನು ನಾನು ಕಾಲು ಕೆ ಜಿ ಅಷ್ಟು ಚಿಕನ್ ಹಾಕಿದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಫ್ರೈ ಆಗಲಿ. ಗರಂ ಮಸಾಲ, ಧನಿಯಾ ಪೌಡ್ರು, ಬಿರಿಯಾನಿ ಮಸಾಲ ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಆಗಿದೆ ಚೆನ್ನಾಗಿ. ಈಗ ಮೊಸರನ್ನ ಸೇರ್ಸೋಣ. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ, ನಂತರ ಅಕ್ಕಿನ ಹಾಕೋಣ. ಈಗ ನೋಡಿ ಯಾವ ಥರ ಆಗಿದೆ. ಈಗ ಅಕ್ಕಿನ ಸೇರಿಸಿ ಈಗ ಕಲಿಸ್ಬಿಟ್ಟು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು, ಎರಡು ಗ್ಲಾಸು, ಮೂರು ಗ್ಲಾಸು, ನಾಲ್ಕು ಗ್ಲಾಸು. ಈಗ ಒಂದು ಕುದಿ ಬಂದ ಮೇಲೆ ಕುಕ್ಕರ್ನ ಮುಚ್ಚಿ ಉಪ್ಪೆಲ್ಲ ಸರಿಯಾಗಿದೆಯಾ ಅಂತ ಒಂದ್ಸತಿ ನೋಡ್ಕೊಂಬಿಡಿ.
ಒಂದು ಕುದಿ ಬಂದಿದೆ ನೋಡಿ. ಈ ಥರ ಕುದಿ ಬಂದ ಮೇಲೆ ಕುಕ್ಕರ್ನ ಮುಚ್ಚಿದ್ರೆ, ಒಂದು ಕುದಿ ಬಂದ ಮೇಲೆ ಈಗ ಕುಕ್ಕರ್ನ ಮುಚ್ಚಿ. ಈಗ ಮುಚ್ಚೋದ್ರಿಂದ ಮಸಾಲೆ ಎಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಎರಡು ವಿಸಿಲ್ ಆದಮೇಲೆ ಆಫ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.